Raw News Kannada ಪ್ರಾಯೋಜಕರು ವಿಕಾಸ್ ಕರಿಯರ್ ಅಕಾಡೆಮಿ ಇನ್ ಧಾರವಾಡ. ಯಶಸ್ವಿ ಇಪ್ಪತ್ತೈದನೇ ವರ್ಷಕ್ಕೆ ಪಾದಾರ್ಪಣೆ. ಭ್ರಷ್ಟಾಚಾರ ತುಂಬಿ ತುಳುಕುತ್ತಿದೆ. ಮಹಿಳೆಯೊಂದಿಗೆ ಸಲುಗೆಯಿಂದ ಮಾತನಾಡಿದ ತಪ್ಪಿಗೆ ಬೇಕರಿ ಮಾಲೀಕನನ್ನೇ ಕಿಟ್ರ್ಯಾಪ್ ಮಾಡಿ,ಬ್ಲ್ಯಾಕ್‌ಮೇಲ್ ಮಾಡ್ತಿದ್ದ ಖದೀಮರನ್ನು ಪೊಲೀಸರು ಅರೆಸ್ಟ್ ಮಾಡಿ ಕಂಬಿ ಹಿಂದೆ ತಳ್ಳಿದ ಘಟನೆ ಹುಬ್ಬಳ್ಳಿಯಲ್ಲಿ ನಡೆದಿದೆ. ತನಿಖೆ ಆಧಾರದ ಮೇಲೆ ಕೃಷ್ಣ ಇಂದರಗಿ, ಕುಮಾರ ಬಿ ಎಸ್, ಸುನೀಲ ಕನ್ನೇಶ್ವರ, ಸತೀಶ ಇಂದರಗಿ ಎಂಬ ನಾಲ್ವರು ಆರೋಪಿಗಳನ್ನು ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಅಷ್ಟೇ ಅಲ್ಲೇ ಕೃತ್ಯಕ್ಕೆ ಬಳಸಿದ ಎರಡು ಬೈಕ್ ಮತ್ತು ಹಣವನ್ನು ವಶಕ್ಕೆ ಪಡೆದಿದ್ದಾರೆ. ಈ ಬಗ್ಗೆ ಪೊಲೀಸ್ ಕಮಿಷನರ್ ಎನ್. ಶಶಿಕುಮಾರ್ ಏನು ಹೇಳಿದ್ದಾರೆ?
ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ಘಂಟಿಕೇರಿ ಪೊಲೀಸ್ ಠಾಣಾ ಸರಹದ್ನಲ್ಲಿ ಇರುವಂತಹ ಒಂದು ಯಲ್ಲಾಪುರ ಓಣಿ ಅನ್ನೋದರಲ್ಲಿ ಮಧು ಅಂತ ಒಬ್ಬ ಹುಡುಗ, ಅವನು ಒಂದು ಬೇಕ್ರಿಯನ್ನು ನಡೆಸ್ತಾ ಇರ್ತಾನೆ. ಆ ಬೇಕ್ರಿ ನಡೆಸುವಂಥ ಸಂದರ್ಭದಲ್ಲಿ ಕೇಕ್ ಆರ್ಡರ್ ಮಾಡೋ ವಿಚಾರವಾಗಿ ಒಂದು ಆ, ಹೆಣ್ಮಗು ಅವನದು ಫೋನ್ ನಂಬರ್ ತೊಗೊಂಡೋಗಿರುತ್ತೆ. ಅವ್ರ ಫೋನಲ್ಲಿ ಮಾತಾಡಿದ್ರು, ಮಾತಾಡ್ತಾ ಇದ್ರು. ಮತ್ತು ಆ ಹುಡುಗ ಈ ಹುಡುಗಿಗೆ ತೊಂದರೆ ಕೊಡ್ತಾ ಇದ್ದ ಅಂತ ಹೇಳಿಬಿಟ್ಟು ಈ ಹುಡುಗಿಗೆ ಪರಿಚಯಸ್ಥರಿರುವಂಥ ಒಂದು ಆ, ನಾಲ್ಕೈದು ಜನ ಸೇರ್ಕೊಂಡು ಅವನ ಹತ್ರ ಫೋನ್ ಮಾಡಿ ಅವನಿಗೆ ಇನಿಷಿಯಲಿ ಥ್ರೆಟನ್ ಮಾಡಿದ್ದಾರೆ. ಅದಾದಮೇಲೆ ಅವನ್ನ ಎದ್ರಂಬದ್ರ ಹೋಗ್ಬಿಟ್ಟು ಹೆದರಿಸಿದ್ದಾರೆ. ಆಮೇಲೆ ಒಮ್ಮೆ ಇದನ್ನು ಮಾತಾಡಿ ಮುಗಿಸೋಣ ಬಾ ಅಂತ ಒಂದು ಬೈಕಲ್ಲಿ ಕರ್ಕೊಂಡು ಅಪಹರಣ ಮಾಡ್ಕೊಂಡು ಹೋಗಿ ನಂತರ ಅವನಿಗೆ ಚೆನ್ನಾಗಿ ಹೊಡೆದು ಅವನ ಹತ್ರ ಐವತ್ತು ಸಾವಿರ ರೂಪಾಯಿ ಹಣ ಕಿತ್ಕೊಂಡಿದ್ದಾರೆ. ಅದಾದಮೇಲೆ ಇನ್ನೂ ಹೆಚ್ಚುವರಿ ಹಣ ಕೊಡಿ ಅಂತ ಡಿಮ್ಯಾಂಡ್ ಮಾಡಿದಂಥ ಸಂದರ್ಭದಲ್ಲಿ ಅವನು ಈ ಒಂದು ಮಾಹಿತಿಯನ್ನು ಪೊಲೀಸರ ಜೊತೆ ಶೇರ್ ಮಾಡಿದಾಗಿ ನಿನ್ನೆ ರಾತ್ರಿ ಒಂದು ಪ್ರಕರಣ ದಾಖಲು ಮಾಡಿಕೊಂಡು ಈ ಪ್ರಕರಣದ ಪ್ರಮುಖ ಆರೋಪಿಗಳು ಮತ್ತು ಎಲ್ಲ ಆರೋಪಿಗಳು ಕೃಷ್ಣ ಇಂದರ್ಗಿ ಅಂತ, ಇವನಿಗೆ ಮೂವತ್ತೊಂದು ವರ್ಷ ವಯಸ್ಸು. ಈತನ ಮೇಲೆ ಈಗ ಹಿಂದೆ ಕೂಡ ಆ, ನಮ್ಮ ಆ, ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ಕೆಲವು ಕೇಸ್ಗಳಿದ್ದು ಇವನ ಮೇಲೆ ರೌಡಿ ಶೀಟರ್ ಕೂಡ ಇದೆ. ಅದೇ ರೀತಿ ಕುಮಾರ್ ಅನ್ನುವಂಥವನು, ಸುನೀಲ್ ಕನ್ನೇಶ್ವರ್ ಮತ್ತು ಸತೀಶ್ ಇಂದರ್ಗಿ, ಒಟ್ಟು ಈ ನಾಲ್ಕು ಜನರನ್ನ ಅರೆಸ್ಟ್ ಮಾಡಲಾಗಿದೆ. ಮತ್ತು ಆ ಹುಡುಗಿಯನ್ನು ಕೂಡ ವಿಚಾರಣೆಗೆ ಒಳಪಡಿಸಿದ್ದೀವಿ. ಈ ಒಂದು ಅಪಹರಣ ಪ್ರಕರಣದಲ್ಲಿ ಆ ಹುಡುಗಿದೇನಾದರೂ ಪಾತ್ರ ಇದೆಯಾ, ಅವಳೇನಾದರೂ ಇವರಿಗೆ ಆ, ಈ ಥರ ಮಾಡ್ತಾ ಇದ್ದಾರೆ ಅಂತ ಹೇಳಿ ಈ ಒಂದು ಘಟನೆಗೆ ಕಾರಣ ಆಯ್ತಾ ಅನ್ನೋಂಥದ್ದು ಕೂಡ ಪರಿಶೀಲನೆ ಮಾಡ್ತಾ ಇದ್ದೀವಿ. ಮತ್ತು ಭಾಳ ಸ್ಪಷ್ಟವಾಗಿ ಒಂದು ವಿಷಯವನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಫೋನ್ ಮಾಡಿ ಬೆದರಿಕೆ ಹಾಕುವಂಥದ್ದು, ಹಣ ವಸೂಲಿ ಮಾಡುವಂಥದ್ದು, ಅದೇ ರೀತಿ ಆ, ಸಾಲ ಇಸ್ಕೊಂಡಾಗ ರಿಕವರಿ ಮಾಡುವಂಥ ಸಂದರ್ಭದಲ್ಲಿ ಬೆದರಿಕೆ ಹಾಕುವಂಥದ್ದು, ಕುಟುಂಬ ಸದಸ್ಯರಿಗೆ ಫೋನ್ ಮಾಡುವಂಥದ್ದು, ಈ ಥರದ್ದು ಸಣ್ಣ ಸಣ್ಣ ಘಟನೆ ನಡೆದಂಥ ಸಂದರ್ಭದಲ್ಲಿ ಕೂಡ ಇಮಿಡಿಯೇಟ್ ಪೊಲೀಸ್ ಸ್ಟೇಷನ್ಗೆ ಗಮನಕ್ಕೆ ತರ್ರಿ ಅಂತ ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಆರೋಪಿಗಳಿಗೆ ಅವ್ರದ್ದು ಹಣ ಅಥವಾ ಅವರಿಗೆ ಎಕ್ಸ್ಪೆಕ್ಟ್ ಮಾಡುವಂಥ ಹಣ, ಡಿಮ್ಯಾಂಡ್ ಮಾಡಿರುವಂಥ ಹಣ ಸಿಕ್ಕರೆ ಸಾಕು, ಏನು ಬೇಕಿದ್ರು ಮಾಡೋಕ್ಕೆ ರೆಡಿ ಇರ್ತಾರೆ. ಹಂಗಾಗಿ ಆ ಥರ ಸಣ್ಣ ಸಣ್ಣ ಬೆಳವಣಿಗೆ ಆದಂಥ ಸಂದರ್ಭದಲ್ಲಿ ಇಮಿಡಿಯೇಟಾಗಿ ಪೊಲೀಸ್ ಠಾಣೆಗೆ ಬಂದರೆ ಒಂದು ಹಣ ಕಳ್ಕೊಳೋದನ್ನು ತಪ್ಪಿಸ್ಕೋಬೋದು. ಅದೇ ರೀತಿ ಮುಂದೇನಾದರೂ ಅಪಾಯ ಆಗುವಂಥದ್ದು ಸಾಧ್ಯತೆ ಇದ್ದರೆ ಅದರಿಂದ ಕೂಡ ಬಚಾವಾಗ್ಬೋದು. ಹಂಗಾಗಿ ನಾನು ಎಲ್ಲ ಸಾರ್ವಜನಿಕರಿಗೆ ಈ ಥರ ಘಟನೆಗಳು ಎಲ್ಲೇ ಗಮನಕ್ಕೆ ಬಂದ್ರು ಅಥವಾ ತಮ್ಮ ಕುಟುಂಬದಲ್ಲಿ, ತಮ್ಮ ಸುತ್ತಮುತ್ತ ಎಲ್ಲಾದ್ರೂ ಆದರೂ ಕೂಡ ಇಮಿಡಿಯೇಟಾಗಿ ಪೊಲೀಸರಿಗೆ ಮಾಹಿತಿ ಶೇರ್ ಮಾಡಬೇಕಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, ಮೊದಲೇ ಏನಾದ್ರು ಪರಿಚಯ ಇದ್ರ ಅವ್ರು?
ಫ್ರೆಂಡ್ಸ್ ಏನು
ಇದರಲ್ಲಿ ಈ ಹುಡುಗಿ ಏನಿದ್ದಾರೆ, ಈ ಹುಡುಗಿ ಬೇಕರಿ ನಡೆಸ್ತಿದ್ದ, ಅಲ್ಲಿ ಹೋಗ್ಬಿಟ್ಟು ಬೇಕರಿಗೆ ಆಗಾಗ ಹೋಗಿ ಬರುವಂಥದ್ದಿತ್ತು ವಸ್ತುಗಳನ್ನ ತರಲಿಕ್ಕೆ. ಅದು ಬಿಟ್ಟು ಬೇರೆ ಯಾವುದು ಪಾತ್ರ ಸದ್ಯಕ್ಕೆ ಹುಡುಗಿದ್ ಕಂಡು ಬಂದಿಲ್ಲ. ಈ ಕಂಪ್ಲೇನೆಂಟು ಹುಡುಗಿ ಬಗ್ಗೆನೂ ಏನೂ ಹೇಳೋದಿಲ್ಲ. ಅವಳ ಪರಿಚಯಸ್ಥರು ಈ ಥರ ಮಾಡಿದ್ದಾರೆ ಅಂತಂದು ಯಾರು ಮಾಡಿದ್ರು ಅನ್ನುವಂಥದ್ದು ನಮಗೆ ತನಿಖೆಯಲ್ಲಿ ಕಂಡು ಬಂತು. ಆ ಪ್ರಕಾರ ಕೃಷ್ಣ, ಕುಮಾರ್, ಸುನಿಲ್ ಮತ್ತು ಸತೀಶ್ ಅನ್ನೋ ನಾಲ್ಕು ಜನರನ್ನ ಅರೆಸ್ಟ್ ಮಾಡಿದ್ದೇವೆ.
ಸರ್, ಇಲ್ಲಿ ಕೇಶಾಪುರ ಲಿಮಿಟದಲ್ಲಿ ಒಂದು ಸೊಸೈಡ್ ಬಡ್ಡಿ ವ್ಯವಹಾರ.
ಕೆ ಎಮ್ ಸಿ ಪ್ರಸ್ತೆ ಅಲ್ಲ, ಕೇಶವಪುರ.
ಹಾಂ, ಕೇಶಾಪುರ.
ಕೇಶವಪುರದಲ್ಲಿ ಒಂದು ಎರಡು ಮೂರು ದಿನದಿಂದ ಒಂದು ಘಟನೆ ನಡೆದಿತ್ತು. ಆ ಘಟನೆಯಲ್ಲಿ ಪ್ರಕಾಶ್ ಅನ್ನುವಂಥವ್ರು, ಅವರು ರೈಲ್ವೆ ಕ್ವಾರ್ಟರ್ಸಲ್ಲಿ ವಾಸ ಮಾಡ್ತಿರ್ತಾರೆ ಮತ್ತು ರೈಲ್ವೇಸಲ್ಲಿ ಟೆಕ್ನಿಷಿಯನ್ ಆಗಿ ವರ್ಕ್ ಮಾಡ್ತಿರ್ತಾರೆ. ಫಿಫ್ಟಿ ಫೋರ್ ಇಯರ್ಸ್ ಏಜ್ ಇರುತ್ತೆ. ಅವರು ಏಕಾಏಕಿ ಸೂಸೈಡ್ ಮಾಡ್ಕೊಂಡಿರ್ತಾರೆ. ಸೂಸೈಡ್ ಮಾಡ್ಕೊಂಡಂಥ ಸಂದರ್ಭದಲ್ಲಿ initially U D R case register ಆಗಿರುತ್ತೆ. ನಂತರ ಪಂಚನಾಮ ಮಾಡುವಂಥ ಸಂದರ್ಭದಲ್ಲಿ ಡೆತ್ ನೋಟ್ಗಳು ಕಂಡು ಬಂದ ಹಿನ್ನೆಲೆಯಲ್ಲಿ ಒಟ್ಟು ಆರೇಳು ಜನರ ಮೇಲೆ ಹಣಕಾಸಿನ ವ್ಯವಹಾರ ಇತ್ತು, ಅವ್ರು ಒತ್ತಡ ಹಾಕ್ತಿದ್ರು ಅನ್ನೋಂಥದ್ದನ್ನು ಆರೋಪ ಮಾಡಿದ್ದಾರೆ. ಅದರಲ್ಲಿ ಪ್ರಮುಖ ಆರೋಪಿಗಳಾಗಿರುವಂತಹ ಜಂಗಲ್ ಬಾಬು ಅಲಿಯಾಸ್ ಬಾಬು ಜಂಗಲ್ ಅನ್ನುವಂಥವನು ಮತ್ತು ವಿನಾಯಕ್ ಸಾವಂತ್ ಅನ್ನುವಂಥ ಇಬ್ಬರು ಆರೋಪಿಗಳನ್ನ ಈಗಾಗಲೇ ಅರೆಸ್ಟ್ ಮಾಡಿದ್ವಿ. ಉಳಿದ ಆರೋಪಿಗಳು ಇವತ್ತು ತಲೆಮರೆಸ್ಕೊಂಡಿದ್ದಾರೆ. ಅವ್ರನ್ನೂ ಕೂಡ ಆದಷ್ಟು ಬೇಗ ಅರೆಸ್ಟ್ ಮಾಡುವಂಥ ಕೆಲಸ ಮಾಡ್ತೀವಿ. ಈಗ ಇತ್ತೀಚಿನ ದಿನಗಳಲ್ಲಿ ಮೈಕ್ರೋ ಫೈನಾನ್ಸ್ದು ಭಾಳ ಸುದ್ದಿಯಲ್ಲಿತ್ತು. ಮೈಕ್ರೋ ಫೈನಾನ್ಸಲ್ಲಿ ಯಾರಾದರೂ ಬಂದು ಕಿರಿಕಿರಿ ಮಾಡೋದು ಅಷ್ಟೇ ಅಲ್ಲದೆ ಅನಧಿಕೃತವಾಗಿ ಯಾವುದೇ ಒಂದು ದಾಖಲಾತಿಗಳಿಲ್ದಲೆ, ಯಾವುದೇ ಒಂದು ಅನುಮತಿ ಇಲ್ದಲೆ ಕೆಲವರು ಬಡ್ಡಿ ವ್ಯವಹಾರ ಮಾಡುವಂಥದ್ದು ಅವೆಲ್ಲ ಬರ್ತವೆ. ಇದರಲ್ಲಿ ಏನಾಗುತ್ತೆ, ನಾವು ಸುವಮೋಟೋ ಕೇಸ್ ತಗೊಳಕ್ಕಾಗಲ್ಲ. ಹಂಗಾಗಿ ಯಾರಿಗಾದರೂ ಯಾರಿಂದಾದರೂ ಈ ಥರ ತೊಂದರೆ ಇದ್ದರೆ ದಯವಿಟ್ಟು ಯಾರು ಆತ್ಮಹತ್ಯೆ ಅಂತ ಒಂದು ಕೆಲಸಕ್ಕೆ ಮುಂದಾಗಬಾರ್ದು. ಪೊಲೀಸ್ ಇಲಾಖೆ ಇರ್ಬೋದು, ನಮ್ಮ ಪೊಲೀಸ್ ಇಲಾಖೆ ಅಧಿಕಾರಿಗಳಿರ್ಬೋದು, ನಿಮಗೆ ಎಲ್ಲಾದರೂ ಒಂದು ಕಡೆ ರಿಲೀಫ್ ಖಂಡಿತ ಸಿಕ್ಕೇ ಸಿಗುತ್ತೆ. ಕಾನೂನಲ್ಲಿ ಏನು ಅವಕಾಶ ಇದೆ, ಯಾರಿಗೇ ಆಗಲಿ ಹಣ ಕೊಟ್ಟಂಥ ಸಂದರ್ಭದಲ್ಲಿ ಅದನ್ನು ಯಾವ ರೀತಿ ರಿಕವರಿ ಮಾಡ್ಕೋಬೇಕು ಅನ್ನೋದಕ್ಕೆ ಒಂದು ಪ್ರೊಸೀಜರ್ ಇದೆ, ಒಂದು ಪ್ರೋಸೆಸ್ ಇದೆ. ಅದನ್ನು ಮೀರಿ ಯಾರಾದರೂ ಬೆದರಿಕೆ ಹಾಕುವಂಥದ್ದು, ಮಾನ ಕಳಿತೀನಿ, ಮರ್ಯಾದೆ ಕಳಿತೀನಿ, ಹೊಡಿತೀನಿ, ನಿಮ್ಮ ಮನೆಗಳಿಗೆ ತೊಂದರೆ ಕೊಡ್ತೀನಿ ಅಥವಾ ಗಾಡಿ ತೊಗೊಂಡು ಹೋಗ್ತೀನಿ, ಈ ಥರದ್ದು ಏನೇ ಬೆದರಿಕೆ ಹಾಕಿದ್ರು ಕೂಡ ಯಾವುದಕ್ಕೂ ಬಗ್ಬಾರ್ದು. ದಯವಿಟ್ಟು ಪೊಲೀಸ್ ಠಾಣೆಗಳಿಗೆ ಬಂದು, ಕಮಿಷನರ್ ಆಫೀಸಿಗೆ ಬಂದು ಕಂಪ್ಲೇಂಟ್ ಕೊಡಿ ಅಂತ ಈ ಮೂಲಕ ನಾನು ಮನವಿ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ.
ಸರ್, ಇದಕ್ಕೆ ಪ್ರಕರಣ ಸಂಬಂಧಪಟ್ಟ ಮೂರು ಮಂದಿ ಹೆಸರು ಬರೆದಿಟ್ಟು ಚೀಟಿ ಬರೆದಿಟ್ಟಿದ್ರು ಅವರು.
ಅದೇ ಒಟ್ಟು ಈಗ ನಮಗೆ ಪ್ರಾರಂಭದಲ್ಲಿ ಯು ಡಿ ಆರ್ ಆಗಿ ರಿಜಿಸ್ಟರ್ ಆಗಿತ್ತು, ಅನ್ಯಾಚುರಲ್ ಡೆತ್, ಸಸ್ಪಿಷಿಯಸ್ ಡೆತ್ ಅಂತ. ನಂತರದಲ್ಲಿ ಪಂಚನಾಮ ಮಾಡಿ ಒಂದು ಕೆಲವು ದಿನಗಳಾದಮೇಲೆ ಅವ್ರ ಕುಟುಂಬದಲ್ಲಿ ಕೆಲವು ಡೆತ್ ನೋಟ್ ಸಿಕ್ಕಿರೋದ್ರ ಹಿನ್ನೆಲೆಯಲ್ಲಿ ಕೆಲವರನ್ನ ತಪಾಸಣೆ ಮಾಡಿ ಕೆಲವ್ರನ್ನ ವಿಚಾರಣೆಗೊಳಪಡಿಸಿ ಅವ್ರ ಪಾತ್ರ ಇದರಲ್ಲಿ ಕಂಡು ಬಂದಿದ್ದ ಹಿನ್ನೆಲೆಯಲ್ಲಿ ಇಬ್ಬರನ್ನ ಅರೆಸ್ಟ್ ಮಾಡಿದ್ವಿ. ಇನ್ನು ಉಳಿದಂಥವ್ರನ್ನು ಕೂಡ ವಶಕ್ಕೆ ತಗೊಳ್ಳೋಂಥ ಪ್ರಯತ್ನ ನಡೀತಾ ಇದೆ. ನಮ್ಮ ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ನ ಪ್ರತಿಷ್ಠಿತ ಸಂಸ್ಥೆಯಾಗಿರುವಂತಹ ಕೆ ಎಮ್ ಸಿ ಅಲ್ಲಿ ಇವತ್ತು ಬೆಳಗ್ಗೆ ಒಂದು ಘಟನೆ ನಡೆದಿದೆ. ಆ ಘಟನೆಯಲ್ಲಿ ಆದರ್ಶ್ ಅನ್ನುವಂತಹ ಸುಮಾರು ಹದಿನೆಂಟು ವರ್ಷ ವಯಸ್ಸಿನ ಒಬ್ಬ ಹುಡುಗ, ಅವನಿಗೆ ಇದೇ ಎಂಟನೇ ತಾರೀಕು ಅವನ್ನ ಆಸ್ಪತ್ರೆಗೆ ವಿಪರೀತ ಜ್ವರ ಇದೆ ಅನ್ನೋದ್ರ ಹಿನ್ನೆಲೆಯಲ್ಲಿ ಅಡ್ಮಿಟ್ ಮಾಡಲಾಗಿತ್ತು. ಇವತ್ತು ಬೆಳಗ್ಗೆ ಸುಮಾರು ಒಂದು ನಾಲ್ಕೂವರೆ ಸಮಯದಲ್ಲಿ ಆಸ್ಪತ್ರೆ ಕಾರಿಡಾರಲ್ಲಿ ಓಡಾಡಿರುವಂಥದ್ದು ಕಂಡು ಬಂದಿದೆ. ನಂತರ ಒಂದು ಮೃತ ಶರೀರ ಏನಿದೆ ಅದು ಕೆಲವು ಫ್ಲೋರ್ ಮೇಲ್ಗಡೆಯಿಂದ ಎತ್ತರವಾದ ಬಿಲ್ಡಿಂಗಿಂದ ಕೆಳಗಡೆ ಬಿದ್ದಿರುವಂಥದ್ದು ಕಂಡು ಬಂದಿದೆ. ಕುಟುಂಬ ಸದಸ್ಯರು ಯಾವುದೇ ನಮಗೆ ಅನುಮಾನ ಇಲ್ಲ, ಅವನಿಗೆ ಅನಾರೋಗ್ಯದ ಹಿನ್ನೆಲೆಯಲ್ಲಿ ಈ ಥರ ಈ ಥರ ಮಾಡ್ಕೊಂಡಿರ್ಬೋದು ಅಂತ ಹೇಳಿದ್ದಾರೆ. ಮತ್ತು ಅಲ್ಲಿ C C T V verify ಮಾಡಿದಂಥ ಸಂದರ್ಭದಲ್ಲೂ ಕೂಡ ಒಬ್ಬನೇ ಹೋಗ್ತಿರುವಂಥದ್ದು ಕಂಡು ಬಂದಿದೆ. ಇದರಲ್ಲಿ ಯಾವುದೇ ಫೌಲ್ ಪ್ಲೇ ಕಂಡು ಬಂದಿಲ್ಲ, ಇರಲಿಕ್ಕಿಲ್ಲ ಅಂತ ಕುಟುಂಬ ಸದಸ್ಯರು ಹೇಳಿದ್ದಾರೆ. ಮತ್ತು ನಮ್ಮ ತನಿಖೆಯಲ್ಲಿ ಯಾವ ಕಾರಣಕ್ಕಾಗಿ ಈ ಒಂದು ಆತ್ಮಹತ್ಯೆ ಮಾಡ್ಕೊಂಡ ಮತ್ತು ಆತ್ಮಹತ್ಯೆ ಮಾಡ್ಕೊಳ್ಳೋವಂಥ ಆರೋಗ್ಯ ಸಮಸ್ಯೆ ಏನಿತ್ತು ಅಂತಂದು ಡಾಕ್ಟರ್ಸ್ ಜೊತೆ ಡಿಸ್ಕಸ್ ಮಾಡಿ ಅಗತ್ಯ ತನಿಖೆಯನ್ನು ಮಾಡಲಾಗುತ್ತೆ.
ಸರ್, ಈಗ ಭದ್ರತೆ ವಿಚಾರದೊಳಗೆ ಪದೇ ಪದೇ ಇಂತಹ ಒಂದು ಮಾತುಗಳು ಕೇಳಿ ಬರ್ತಾವೆ sir. K M C ವಿಚಾರದೊಳಗೆ ಸರಿಯಾಗಿ ಅವ್ರಿಗೇನಾದ್ರು ತಾಕೀತು ಮಾಡ್ತೀವಿ.
ಎಷ್ಟರ ಮಟ್ಟಿಗೆ ಸುರಕ್ಷತೆ ಇದೆ?
ಈಗ ನೋಡಿ, ಯಾರಾದರೂ ಒಬ್ಬ ವ್ಯಕ್ತಿ ನಾನು ಆತ್ಮಹತ್ಯೆ ಮಾಡ್ಕೋಬೇಕು ಅಂತಂದರೆ ಎಷ್ಟೇ ಸುರಕ್ಷತೆ ಇದ್ರೂ ಅದನ್ನು ರೀಚ್ ಮಾಡಿ ಹೋಗುವಂಥದ್ದು ನಾವು ಗಮನಿಸಿದ್ದೀವಿ. ಈಗ ಇವತ್ತು ನಿನ್ನೆ ಕೂಡ ಈಜಾಡಲಿಕ್ಕೆ ಅಂತ ಹೋಗ್ಬಿಟ್ಟು ಉಣಕಲ್ ಲೇಕಲ್ಲಿ ಒಂದು ಮಗು ಮುಳುಗೋಯ್ತು. ಸೊ ಭದ್ರತೆ ಡೆಫಿನೆಟ್ಲಿ ಈ ಟೆರೇಸ್ಗಳಿಗೆ ಹೋಗ್ಲಿಕ್ಕೆ ಪ್ರಿವೆಂಟ್ ಮಾಡುವಂಥದ್ದು ಮಾಡಿದಾರಲ್ಲೋ ಪರಿಶೀಲನೆ ಮಾಡ್ತೀವಿ. ಅದರ್ವೈಸ್ ಇವಾಗ ನಮ್ಮ ಬಿಲ್ಡಿಂಗ್ ಸ್ಟ್ರಕ್ಚರ್ಸ್ ಯಾವ ರೀತಿ ಇರ್ತವೆ ಅಂದರೆ, ಎರಡನೇ ಫ್ಲೋರ್, ಮೂರನೇ ಫ್ಲೋರ್, ನಾಲ್ಕನೇ ಫ್ಲೋರಲ್ಲಿ ಇವನ್ ಶಾಲಾ ಕಾಲೇಜುಗಳಿರ್ಬೋದು, ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಷನ್ಸು, ದೊಡ್ಡ ದೊಡ್ಡ ಸಂಸ್ಥೆಗಳು ಎಲ್ಲ ಬಗ್ ನೋಡಲಿಕ್ಕೆ, ಅಲ್ಲಿಂದ ಇಳಿಲಿಕ್ಕೆ, ಬೀಳಲಿಕ್ಕೆಲ್ಲ ಅವಕಾಶ ಇರುವಂಥದ್ದೇ ನಮ್ಮ ಸ್ಟ್ರಕ್ಚರ್ ಇರುತ್ತೆ. ಬಟ್ ನಾನೊಂದ್ಸರಿ ಸ್ಪಾಟ್ ನೋಡಿಲ್ಲ, ನಾನು ಸ್ಪಾಟ್ ವೆರಿಫೈ ಮಾಡಿ ಕೆ ಎಮ್ ಸಿ ನಿರ್ದೇಶಕರ ಜೊತೆ ಕೂಡ ಮಾತಾಡಿ ಅಗತ್ಯತೆ ಬಿತ್ತು ಅಂತಂದರೆ ಇನ್ನೂ ಸ್ವಲ್ಪ ಮುಂಜಾಗ್ರತಾ ಕ್ರಮಗಳನ್ನ ಯಾವ ರೀತಿ ಕೈಗೊಳ್ಳಬೇಕು ಅನ್ನೋಂಥದ್ರ ಬಗ್ಗೆ ಡಿಸ್ಕಸ್ ಮಾಡ್ತೀವಿ.
Sir, I P L betting related ಯಾವ
ಈಗ ಸಾಕಷ್ಟು ಈ ವರ್ಷದಲ್ಲಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಕ್ರಿಕೆಟ್ ಬೆಟ್ಟಿಂಗ್ ಪ್ರಕರಣಗಳನ್ನು ನಾವು ಮಾಡಿದ್ದೇವೆ.
ಈವರೆಗೆ
ಮತ್ತು ಮಾಡಿರುವಂಥ ಪ್ರತಿ ಪ್ರಕರಣದಲ್ಲೂ ಕೂಡ ಅದು ಯಾರ ಹತ್ರಕ್ಕೆ ಹೋಗಿ ನಿಲ್ಲುತ್ತೆ, ಯಾರು ತೊಗೊಂಡೋಗಿ ಕೊಡ್ತಾ ಇದ್ರು, ಮತ್ತು ಫರ್ದರ್ ಲೇಯರ್ಸ್ ಏನಿತ್ತು ಅನ್ನೋಂಥದ್ದನ್ನೆಲ್ಲ ತನಿಖೆ ಮಾಡುವಂಥದ್ದು ಮಾಡ್ತಾ ಇದ್ದೀವಿ. ಇವೆಲ್ಲ ಸ್ವಲ್ಪ ಆ್ಯಪ್ ಬೇಸ್ಡ್ ಇರೋದ್ರಿಂದ ನಾವು ಟೆಕ್ನಿಕಲ್ ಎವಿಡೆನ್ಸಲ್ಲಿ ನಮಗೆ ಎವಿಡೆ ಲೀಡ್ ಸಿಗುವಂಥದ್ದು ಸ್ವಲ್ಪ ಕಷ್ಟ ಆಗುತ್ತೆ. ಅಷ್ಟಾಗಿಯೂ ಕೂಡ ಎಲ್ಲ ಪ್ರಕರಣಗಳಲ್ಲಿ ಮಾಡ್ತಾ ಇದ್ದೀವಿ. ಮತ್ತು ಇದ್ರ ಬಗ್ಗೆ ಏನಾದರೂ I P ಎಲ್ದು ಮಾಹಿತಿ ಎಲ್ಲಾದರೂ ಕಂಡು ಬಂದರೆ ದಯವಿಟ್ಟು ಕೊಡಬೇಕು ಅಂತ ನಾನು ಸಾರ್ವಜನಿಕರಿಗೂ ಕೂಡ ಕೇಳಲಿಕ್ಕೆ ಇಷ್ಟಪಡ್ತೇನೆ.
ಸಿ.
ಇದೇ ತಿಂಗಳು ನಾಲ್ಕನೇ ತಾರೀಕು ನಮ್ಮ ಬಾಕ್ಲೆಗಲ್ಲಿ ತ್ರಿವೇಣಿ ಬೇಕರಿ ಹತ್ರ ಟೌನ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಇಲ್ಲೊಂದು ಘಟನೆ ಆಗಿತ್ತು. ಆ ಘಟನೆಯಲ್ಲಿ ಇಬ್ರಾಹಿಂ ಸಿತರ್ವಾಲೆ ಅನ್ನುವಂಥ ಒಬ್ಬ ಹುಡುಗನಿಗೆ ಒಂದು ಏಳೆಂಟು ಜನ ಬಂದು ಅವನ ಮೇಲೆ ಹಲ್ಲೆ ಮಾಡಿ ಹೊಡೆದಿದ್ದು, ಮತ್ತು ಒಂದು ಎರಡು ಕಡೆ ಸ್ಟ್ಯಾಬ್ ಮಾಡಿದರು. ಒಂದು ಕತ್ತಿನ ಭಾಗದಲ್ಲಿ ಸ್ಟ್ಯಾಬ್ ಮಾಡಿದರು, ಇನ್ನೊಂದು ಕೈ ಭಾಗದಲ್ಲಿ ಸ್ಟ್ಯಾಬ್ ಮಾಡಿದರು. ಆ ಒಂದು ಪ್ರಕರಣದಲ್ಲಿ ಈ ಮೊದಲಿಗೆ ಒಬ್ಬ ಆರೋಪಿಯನ್ನು ಅರೆಸ್ಟ್ ಮಾಡಲಾಗಿತ್ತು. ಈಗ ಮುಂದುವರೆದು ಒಟ್ಟು ಐದು ಜನ ಸೇರಿದಂತೆ ಒಟ್ಟು ಆರು ಜನ ಆರೋಪಿಗಳನ್ನು ಅರೆಸ್ಟ್ ಮಾಡಿದ್ದೀವಿ. ಒಬ್ಬ ಪ್ರಜ್ವಲ್ ಅಂತ, ಇವನು ಸೆಟ್ಲ್ಮೆಂಟ್ ಅವನು, ಮೊಹಮ್ಮದ್ ಹಫೀಜ್ ಹುಬ್ಬಳ್ಳಿ ಮಂಟೂರು ರೋಡು, ಅಕೀಬ್ ಅನ್ನೋಂಥವನು ಅಗೇನ್ ಮಂಟೂರು ರೋಡು, ದತ್ತಾತ್ರೇಯ ಇವನು ಸೆಟ್ಲ್ಮೆಂಟು, ಬಾಲರಾಜ್ ಅಲಿಯಾಸ್ ಬಂಗಾರ್ ಬಾಲ್ಯ ಇವನು ಕೂಡ ಗಂಗಾಧರ್ ನಗರ, ಚರಣ್ ಪ್ರಸಾದ್ ಇವನು ಕೂಡ ಸೆಟ್ಲ್ಮೆಂಟ್ ನಾಲ್ಕನೇ ಕ್ರಾಸ್ ಈ ಏರಿಯಾದವರು. ಈ ಆರು ಜನರನ್ನ ಈಗಾಗಲೇ ಅರೆಸ್ಟ್ ಮಾಡಿದ್ದಾರೆ. ಮತ್ತು ಇವ್ರ ಮೇಲೆ ಕೆಲವ್ರ ಮೇಲೆ ಈ ಹಿಂದಿನ ಪ್ರಕರಣಗಳು ಕೂಡ ಇದ್ದಾವೆ. ಅದಕ್ಕೆ ಯಾವ ರೀತಿ ಅಗತ್ಯ ಕ್ರಮ ತಗೋಬೇಕು ಅನ್ನುವಂಥದ್ದು ನಮ್ಮ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಸೂಚನೆಯನ್ನು ಕೊಡಲಾಗುತ್ತೆ.